Hi hello everyone, welcome back to my channel. ನಾನು ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ಇನ್ಫಾರ್ಮೇಷನ್ಸ್ಗಳನ್ನ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ಹಾಕಿದ್ದೀನಿ. ಇನ್ನು ಯಾರು ನೋಡಿಲ್ಲ ಹೋಗಿ ಚೆಕ್ ಮಾಡಿ. ಈ ಆಗ್ತಾಯಿರೋ ಈ ವಿಡಿಯೋ ಬಂದು ತುಂಬಾ ಇಂಪಾರ್ಟೆಂಟು, ಎಲ್ಲರೂ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಇದು ಬೇರೆ ಪೂಜೆಗಳ ಥರ ಅಲ್ಲ. ಈ ಪೂಜೆಯಲ್ಲಿ ಸ್ವಲ್ಪ ಆದರೂ ಹೆಚ್ಚು ಕಮ್ಮಿ ಆಯಿತು ಅಂದರೆ ಮನೆಗೆ ತುಂಬ ತೊಂದರೆಗಳಾಗುತ್ತೆ. ಅಷ್ಟೇ ನೀಟಾಗಿ ನಂಬಿಕೆಯಿಂದ ನೀಟಾಗಿ ಮಾಡಿದ್ರೆ ಅದರಿಂದ ಫಲಗಳು ಹೆಚ್ಚು ಅಂತಲೇ ಹೇಳ್ಬೋದು. ಯಾರ್ಯಾರೆಲ್ಲ ವರಮಹಾಲಕ್ಷ್ಮಿನ ಮಾಡ್ತಾಯಿದ್ದೀರಾ ಅವರು ಲಕ್ಷ್ಮಿನ ಕೂರ್ಸೋಕ್ಕೂ ಮುಂಚೆ ಈ ಪೂಜೆನ ಮಾಡೋದ್ರಿಂದ ನೀವು ವರಮಹಾಲಕ್ಷ್ಮಿ ತಾಯಿನ ಕೂರಿಸಿರುವಂತಹ ಫಲ ಅನ್ನೋದು ಸಿಗುತ್ತೆ. ಈ ಪೂಜೆನ ಮಾಡಲೇಬೇಕು. ಆಮೇಲೆ ಕೆಲವೊಬ್ಬರು ಅಂದರೆ ಈ ಪೂಜೆನ ಯಾರ್ಯಾರೆಲ್ಲ ಮಾಡಬೇಕು ಅಂತಂದರೆ ಫಸ್ಟಿಗೆ ನಾನು ಹೇಳ್ಬಿಡ್ತೀನಿ, ಇದನ್ನು ಜ್ಯೇಷ್ಠಾದೇವಿ ಪೂಜೆ ಅಂತ ಕರಿತೀವಿ. ಇದನ್ನು ಯಾರ್ಯಾರೆಲ್ಲ ಮಾಡಬೇಕು ಅಂತಂದರೆ ಇಷ್ಟು ವರ್ಷದಿಂದ ವರಮಹಾಲಕ್ಷ್ಮಿನ ಮಾಡ್ಕೊಂಡು ಬಂದಿರ್ತೀರ, ಅದರಿಂದ ನಿಮಗೆ ನೀವು ಅಂದ್ಕೊಂಡಷ್ಟು ಫಲಗಳು ಸಿಗ್ತಾ ಇರಲ್ಲ. ಆಮೇಲೆ ಮನೇಲಿ ಕಷ್ಟಗಳೇ ಇರುತ್ತೆ, ದುಡ್ಡಿಗೋಸ್ಕರ ಆಗ್ಬೋದು, ಮತ್ತು ಒಂದು ಜಾಬಿಂದ ಆಗ್ಬೋದು, ಮನೇಲಿ ಹೆಲ್ತ್ ವಿಷಯ ಆಗ್ಬೋದು, ಎಲ್ಲ ಥರನೂ ಸಹ ನೀವು ಯಾವುದೇ ಒಂದು ಕೆಲಸನ ಮಾಡೋದಕ್ಕೆ ಹೋಗ್ತಾ ಇರ್ತೀರ, ಬಟ್ ಆ ಕೆಲಸ ನಿಮ್ಮ ಕೈಲಿ ಮಾಡೋಕ್ಕೆ ಆಗ್ತಾಯಿರಲ್ಲ, ತಡೆ ಅನ್ನೋದು ಆಗ್ತಾಯಿರುತ್ತೆ, ನಿರ್ವಿಘ್ನಗಳಾಗ್ತಾ ಇರುತ್ತೆ, ಮನ್ಸಿಗೆ ನೆಮ್ಮದಿ ಇರಲ್ಲ, ಮನೇಲಿ ಜಗಳಗಳು ಇದೆಲ್ಲ ನಡೀತಾ ಇರುತ್ತಲ್ಲ. ಅವರು ಈ ಪೂಜೆನ ಮಾಡಿ ನಂತರ ನೀವು ವರಮಹಾಲಕ್ಷ್ಮಿನ ಕೂರಿಸೋದ್ರಿಂದ ನಿಮ್ಮ ಮನೇಲಿ ಸಿರಿ ಸಂಪತ್ತು ಅನ್ನೋದು ಹೆಚ್ಚಾಗುತ್ತೆ, ತಾಯಿ ವರಮಹಾಲಕ್ಷ್ಮಿ ಒಲಿತಾಳೆ. ಬನ್ನಿ ಇದು ಯಾವ ಪೂಜೆ ಅಂತ ನೋಡೋಣ. ಇದನ್ನು ನಾವು ಜ್ಯೇಷ್ಠಾದೇವಿ ಪೂಜೆ ಅಂತ ಕರಿತೀವಿ. ಜ್ಯೇಷ್ಠಾದೇವಿ ಯಾರು ಅಂತ ನಿಮಗೆಲ್ಲರಿಗೂ ಗೊತ್ತು. ಸಮುದ್ರ ಮನ್ ಅಂದರೆ ಜ್ಯೇಷ್ಠಾದೇವಿ ಲಕ್ಷ್ಮೀ ದೇವಿಯ ಅಕ್ಕ. ಸಮುದ್ರ ಮಂಥನದಲ್ಲಿ ಲಕ್ಷ್ಮಿ ಹೇಗೆ ಬರ್ತಾರೋ ಅದೇ ಥರನೇ ಜ್ಯೇಷ್ಠಾದೇವಿನೂ ಸಹ ಬರೋವಂಥದ್ದು. ಇವರು ಅವರ ಅಕ್ಕ ಆಗಿರ್ತಾರೆ. ಲಕ್ಷ್ಮೀದೇವಿ ಎಲ್ಲಿ ಸಿರಿ ಸಂಪತ್ತು ಸುಖ ನೆಮ್ಮದಿ ಮತ್ತು ಸ್ವಚ್ಛತೆ ಇರುತ್ತೋ ಅಲ್ಲೆಲ್ಲ ತಾಯಿ ಮಹಾಲಕ್ಷ್ಮಿ ಇರ್ತಾಳೆ. ಅದೇ ಥರನೇ ಜ್ಯೇಷ್ಠಾದೇವಿಯವರು ಎಲ್ಲಿ ಗಲೀಜು ಮತ್ತು ಕೆಟ್ಟ ಮಾತುಗಳಾಡ್ತಿರೋದು ಮತ್ತು ದುಃಖ ಕಷ್ಟ ನೋವು ಇದೆಲ್ಲ ಎಲ್ಲಿರುತ್ತೋ ಅಲ್ಲೆಲ್ಲ ಜ್ಯೇಷ್ಠಾದೇವಿಯ ವಾಸ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಮನೇಲಿ ಕಷ್ಟಗಳಿಗೆ ಯಾರ ಮನೇಲಿ ಜ್ಯೇಷ್ಠಾದೇವಿಯ ವಾಸ ಇರುತ್ತೋ ಅವ್ರ ಮನೇಲಿ ಕಷ್ಟ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಥರ ಎಲ್ಲ ಕಷ್ಟ ಇರೋರು ನೀವು ಈ ಜ್ಯೇಷ್ಠಾದೇವಿಯ ಪೂಜೆನ ಮಾಡಿ ನಂತರ ವರಮಹಾಲಕ್ಷ್ಮಿನ ಮಾಡುವಂಥದ್ದು. ಬನ್ನಿ ಈ ಜ್ಯೇಷ್ಠಾದೇವಿ ಪೂಜೆನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೀವು ಈ ಜ್ಯೇಷ್ಠಾದೇವಿಯ ಪೂಜೆನ ಮಾಡಬೇಕಾದ್ರೆ ಅಚ್ಚುಕಟ್ಟಾಗಿ ಏನೇನು ನಿಯಮಗಳಿರುತ್ತೋ ಅದನ್ನ ಪಾಲನೆ ಮಾಡಿನೇ ಮಾಡಬೇಕು, ಇಲ್ಲಾಂದರೆ ಅದು ದೋಷಗಳಿಗೆ ಗುರಿಯಾಗುತ್ತೆ. ಜ್ಯೇಷ್ಠಾದೇವಿ ಪೂಜೆ ನೋಡಿ ಈ ರೀತಿ ಮಾಡಬೇಕಾಗುತ್ತೆ. ನೀವು ಫಸ್ಟಿಗೆ ಈ ಥರ ಒಂದು ಅಡಿಕೆ ಪ್ಲೇಟ್ನ ರೆಡಿ ಮಾಡಿ ಇಟ್ಕೊಳ್ಳಿ. ಈ ಥರ ಅಡಿಕೆ ಪ್ಲೇಟ್ನ ರೆಡಿ ಮಾಡಿ ಇಟ್ಕೊಂಡು ಮೂರು ವೀಳ್ಯದೆಲೆ ನೋಡಿ, ಈ ಥರ ಮೂರು ವೀಳ್ಯದೆಲೆನ ಜೋಡಿಸ್ಕೊಬೇಕಾಗುತ್ತೆ. ಇದನ್ನು ತಾಯಿನ ಕೂರಿಸೋದಕ್ಕೆ ಈ ಥರ ಇಟ್ಕೊಬೇಕು. ಮೂರು ವೀಳ್ಯದೆಲೆ ಪ್ಲೇಟು ಮತ್ತು ಅರಿಶಿನ ಮತ್ತು ಕುಂಕುಮ ಎರಡನ್ನೂ ನೀವು ಕಲಿಸ್ಬೇಕಾಗುತ್ತೆ. ಗಂಗಾಜಲ ಅಥವಾ ಫ್ರೆಶ್ ಆಗಿರುವಂತಹ ನೀರನ್ನ ತಗೊಂಡು ನೀವು ಅರಿಶಿನ ಮತ್ತು ಕುಂಕುಮನ ಕಲಸಿ ಮೂರ್ತಿ ಥರ, ಅಂದರೆ ಉದ್ದಕ್ಕೆ ಶೇಪ್ ಬರೋ ಥರ ನೋಡಿ ಇಲ್ಲಿ ತೋರಿಸ್ತಾ ಇರೋ ಥರ ನೋಡಿ ಈ ಥರ ಬರಬೇಕು. ಈ ಥರ ನೀವು ಶೇಪಲ್ಲಿ ರೆಡಿ ಮಾಡಿ ಇಟ್ಕೊಂಡು ಇದನ್ನು ನೀವು ಅಲ್ಲಿ ವೀಳ್ಯದೆಲೆ ಮೇಲೆ ಇಟ್ಟು ಜ್ಯೇಷ್ಠಾದೇವಿಯ ರೂಪವಾಗಿ ನೀವು ಇಟ್ಟು ಪೂಜೆನ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಮತ್ತು ಗಂಧ ಎಲ್ಲ ಇಟ್ಟು ಮತ್ತು ಅದಕ್ಕೆ ಹೂಗಳಿಂದ ಅಲಂಕಾರನ ಮಾಡಿ ಜ್ಯೇಷ್ಠಾದೇವಿಯ ರೂಪವಾಗಿ ಕೂರಿಸ್ಬೇಕಾಗುತ್ತೆ. ಮತ್ತು ನೀವು ಈ ಪೂಜೆನ ಮಾಡಬೇಕಾದ್ರೆ ನೈವೇದ್ಯವಾಗಿ ಮೇಯ್ನು ಪುಳಿಯೋಗರೆನ ಮಾಡಬೇಕಾಗುತ್ತೆ. ಪುಳಿಯೋಗರೆ ಮತ್ತು ಹೆಸ್ರು ಬೇಳೆನ ಮಾಡುವಂಥದ್ದು ಎರಡೂ ಅಷ್ಟೇ. ನೀವು ಎಷ್ಟು ಅಂದರೆ ಆ ಪೂಜೆ ಮಾಡಿದ ತಕ್ಷಣವೇ ಅದನ್ನು ನೈವೇದ್ಯನ ನೀವು ಸ್ವೀಕರಿಸ್ಬೇಕು. ಮನೆಯಲ್ಲಿ ಮನೆಯವರು ಎಲ್ಲರೂ ಸಹ ಸ್ವೀಕರಿಸಿ ಖಾಲಿ ಮಾಡಬೇಕು. ಅದನ್ನ ಎತ್ತಿಡೋದು ಮತ್ತು ಆಮೇಲೆ ತಿಂತೀನಿ ಅಂತ ಮಾಡೋದು ಆ ಥರ ಎಲ್ಲ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಪ್ರತಿಯೊಂದು ಬಾಳೆಹಣ್ಣಿಂದ ಹಿಡಿದು ಕಾಯಿವರೆಗೂ ಅಷ್ಟೇ, ತೆಂಗಿನಕಾಯಿವರೆಗೂ ಅಷ್ಟೇ, ಪುಳಿಯೋಗರೆ ಬಾಳೆಹಣ್ಣು ನೀವು ಏನೇನೆಲ್ಲ ಇಟ್ಟಿರ್ತೀರ ಎಲ್ಲದನ್ನು ಅಷ್ಟೇ ಅಟ್ ಎ ಟೈಮ್ ಅವಾಗೇ ಪೂಜೆ ಮುಗ್ದಿದ ತಕ್ಷಣವೇ ಖಾಲಿ ಮಾಡುವಂಥದ್ದು. ಹಾಗೆ ಎತ್ತಿಟ್ಬಿಟ್ಟು ಬೆಳಿಗ್ಗೆ ತಿನ್ನೋದು, ಇಲ್ಲ ನೆಕ್ಸ್ಟ್ ನೆಕ್ಸ್ಟ್ ಅಂದರೆ ನೈಟಿಗೆ ತಿಂತೀನಿ ಆ ಥರ ಎಲ್ಲ, ಮಧ್ಯಾಹ್ನ ತಿಂತೀನಿ ಆ ಥರ ಎಲ್ಲ ಎತ್ತಿಡೋದು ಮಾಡಬಾರ್ದು, ಆವಾಗಲೇ ಖಾಲಿ ಮಾಡಬೇಕು. ತೆಂಗಿನಕಾಯಿನ ನೀವು ಪೂಜೆ ಎಲ್ಲ ಮಾಡಿ ತೆಂಗಿನಕಾಯಿನ ಒಡೆದ ಮೇಲೆ ಆ ತೆಂಗಿನಕಾಯಿನ ಹೆಸ್ರು ಬೇಳೆಗೆ ಹಾಕಿ ನೀವು ಯೂಸ್ ಮಾಡಿಕೊಂಡು ಖಾಲಿನ ಮಾಡಬೇಕು. ಯಾವುದನ್ನು ಸಹ ಎತ್ತಿಡೋದು ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಈ ಪೂಜೆಯಲ್ಲಿ ನಾರ್ಮಲ್ ಅಷ್ಟೇ, ಅದನ್ನು ನೀವೇನು ರೆಡಿ ಮಾಡಿ ಇಟ್ಕೊಂಡಿರ್ತೀರೋ ಅದನ್ನ ಇಟ್ಬಿಟ್ಟು ಹೂಗಳಿಂದ ಅಲಂಕಾರ ಮಾಡಿ ಎರಡು ಜೋಡಿ ದೀಪನ ಹಚ್ಚಿ ಪೂಜೆನ ಬೆಳಗುವಂಥದ್ದು. ಬೆಳಗ್ತಾ ನೀವು ಕೇಳಬೇಕಾಗುತ್ತೆ, ಕೇಳ್ಕೊಳ್ಳಿ ಆ ತಾಯಿನ, ನಮ್ಮ ಮನೇಲಿರೋ ಕಷ್ಟ ಎಲ್ಲ ಹೋಗ್ಸಮ್ಮ ಅಂತ ನೀವು ಕೇಳ್ಕೊತ ತಾಯಿಯ ಪೂಜೆನ ಮಾಡಿ ನೀವು ಪ್ರಸಾದನ ಸ್ವೀಕರಿಸಿ ಎಲ್ಲ ಖಾಲಿ ಮಾಡಿ ಆಮೇಲೆ ನೀವು ಅದು ನೀವು ಮೂರ್ತಿ ಏನು ರೆಡಿ ಮಾಡಿರ್ತೀರೋ ಅದನ್ನು ನೀರಿನಲ್ಲಿ ಕಲಸಿ ಹರಿಯೋ ಅಂಥ ನೀರಲ್ಲಿ ಬಿಡೋವಂಥದ್ದು. ಹೂಗಳು ಅದೆಲ್ಲದನ್ನು ಸೇರಿ ನೀವೇನೇನು ಪೂಜೆಗೆ ಬಳಸಿರ್ತೀರೋ ಪ್ರಸಾದ ಎಲ್ಲ ಖಾಲಿ ಮಾಡಿರ್ತೀರ, ಎಲ್ಲ ಖಾಲಿ ಮಾಡಿರ್ತೀರ. ಇನ್ನು ದೇವಿಯ ಮೂರ್ತಿ ಮಾಡಿರುತ್ತೀರಲ್ಲ ಅದನ್ನು ನೀವು ನೀರಿನಲ್ಲಿ ಕಲಸಿ ಹರಿಯೋ ನೀರಲ್ಲಿ ಬಿಡೋವಂಥದ್ದು. ಹೂಗಳು, ಎಲೆ, ಈ ಅಡಿಕೆ ಪ್ಲೇಟು ಏನಿರುತ್ತೋ ಎಲ್ಲದನ್ನು ಸಹ ನೀರಲ್ಲಿ ಹರಿಯೋ ನೀರಲ್ಲಿ ಹೋಗಿ ನೀವು ಬಿಡಬೇಕಾಗುತ್ತೆ. ಹಂಗೆ ನಿಮ್ಮ ಕಷ್ಟಗಳು ಹರಿದು ಹೋಗಲಿ ಅಂತ ತಾಯಿನ ಕೇಳಿಕೊಂಡು ನೀವು ಮನೆಗೆ ಬಂದು ಈ ಪೂಜೆನ ನೀವು ಬೆಳಿಗ್ಗೆ ಮಾಡುವಂಥದ್ದು. ಶುಕ್ರವಾರ ಬೆಳಿಗ್ಗೆ ಮಾಡಿ ಸಂಜೆ ಇದೆಲ್ಲ ಮಾಡಿದ್ಮೇಲೆ ಮನೆಯೆಲ್ಲ ಸ್ವಚ್ಛ ಮಾಡಿ ಮತ್ತು ಸಾಯಂಕಾಲ ತಾಯಿ ಮಹಾಲಕ್ಷ್ಮಿಯನ್ನು ಕ ನೀವು ಪೂಜೆನ ಮಾಡುವಂಥದ್ದು. ಈ ಪೂಜೆನ ಮಾಡೋದ್ರಿಂದ ಜ್ಯೇಷ್ಠಾದೇವಿನ ನಾವು ನಮ್ಮ ಮನೇಲಿರುವಂಥ ಜ್ಯೇಷ್ಠಾದೇವಿನ ಒಳ್ಳೆ ರೀತಿಲಿ ಹೊರಗಡೆ ಕಳಿಸ್ದಂಗಾಗುತ್ತೆ. ಆವಾಗ ಜ್ಯೇಷ್ಠಾದೇವಿ ಹೋದ್ಮೇಲೆ ಅಲ್ಲಿ ಸ್ವಚ್ಛತೆ ಮತ್ತು ಶಾಂತಿ ನೆಮ್ಮದಿ ಎಲ್ಲ ಇರುತ್ತೆ. ಅಲ್ಲಿ ತಾಯಿ ಮಹಾಲಕ್ಷ್ಮಿ ನೆಲೆಸಿ ನೆಲೆಸ್ತಾಳೆ. ಈ ವರಮಹಾಲಕ್ಷ್ಮಿನ ಮಾಡೋಕ್ಕೂ ಮುಂಚೆ ದಯವಿಟ್ಟು ಈ ಜ್ಯೇಷ್ಠಾದೇವಿ ಪೂಜೆನ ಮಾಡಿ. ನೀವು ವರಮಹಾಲಕ್ಷ್ಮಿಯ ಏನು ಸಂಕಲ್ಪ ಅಂದ್ಕೊಂಡಿರ್ತೀರೋ ಅದನ್ನೆಲ್ಲನೂ ತಾಯಿ ಮಹಾಲಕ್ಷ್ಮಿ ಈಡೇರಿಸ್ತಾಳೆ.
ನೀವೆಲ್ಲ ಏನು ಸಂಕಲ್ಪ ಇಟ್ಕೊಂಡು ವರಮಹಾಲಕ್ಷ್ಮಿನ ಮಾಡ್ತಾಯಿದ್ದೀರಾ ಅವರೆಲ್ಲರಿಗೂ ಸಹ ಒಳ್ಳೇದಾಗಲಿ ಅಂತ ನಾನು ಸಹ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ನೀವು ಒಂದೊಳ್ಳೆ ಮಾಹಿತಿನ ತಿಳ್ಕೊಳ್ಳೋಕ್ಕೆ ಸಹಾಯ ಮಾಡ್ದಂಗೆ ಆಗುತ್ತೆ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಒಂದೊಳ್ಳೆ ಮಾಹಿತಿಯೊಂದಿಗೆ ಸಿಕ್.